ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಳ್ಳಿ ಮರದ ಮೇಲೆ ಮುಂದೆ ಸರ್, ಹಳ್ಳಿ ಮರ ಐತಾ ಇದೆ ಮುಂದೆ ತೋರಿಸ್ಬಿಡು, ಬರ್ತೀರ ಒಂಚೂರು ಅಲ್ಲೇ. ಮತ್ತು ಕೊರವಂಡಿ ಮುಖ್ಯ ರಸ್ತೆಯಿಂದ ಜಮೀನುಗಳಿಗೆ ಹೋಗೋದಕ್ಕೆ, ಮತ್ತು ಈಗ ಹೊಸದಾಗಿ ನಿರ್ಮಾಣ ಆಗಿರೋಂಥ ವಿನಾಯಕ್ ನಗರ ಮತ್ತು NGO colony ಈ ತಿರುಗಾಡೋಕ್ಕೆ ಇದು ಹೆಚ್ಚು ಕಡಿಮೆ ಒಂದು ನೂರಾರು ವರ್ಷದಿಂದ ಇಲ್ಲಿ ರಸ್ತೆ ಇದೆ. ಹಿಂದಿನಿಂದ ಜಮೀನಿದ್ದಾಗಲೂ ಕೂಡ ಎಲ್ಲ ಎತ್ತಿನ ಗಾಡಿ ಇಟ್ಕೊಂಡು ನಮ್ಮ ತಾತ ಮುತ್ತಾತನ ಕಾಲದಿಂದ ಇಲ್ಲಿ ರಸ್ತೆ ಒಂದು 200 ವರ್ಷದಿಂದ ರಸ್ತೆ ಇದೆ. ಈಗ ಕಳೆದ ವರ್ಷ ಇದ್ದಕ್ಕಿದ್ದಂಗೆ ಪಕ್ಕದ 210 ಸರ್ವೆ ನಂಬರ್ನ ಮರಮ್ಮನ ಅಳಿಯಂದರು ಮತ್ತು 31ನೇ ವಾರ್ಡು, ಇದು 28ನೇ ವಾರ್ಡು ಬರ್ತದೆ. 31ನೇ ವಾರ್ಡ್ನ ನಗರಸಭಾ ಸದಸ್ಯರ ಪತಿಯಾದಂಥ ಶಂಕರಪ್ಪ ಅಂತೇಳಿ ಇವರು ಇದ್ದಕ್ಕಿದ್ದಂಗೆ ಬಂದು ಇಲ್ಲಿ ಡ್ರೈನೇಜ್ ಮಾಡ್ಸೋಕೆ ಬಂದರು. ಬಂದಾಗ ನಾವು ಹೇಳಿದ್ವಿ, ಇದನ್ನು ಡಕ್ ಹಾಕ್ಬಿಟ್ಟು ಮಾಡಿ, ಇಲ್ಲಿ ತಿರುಗಾಡೋ ರಸ್ತೆ ಇದೆ ಅಂತೇಳಿ. ಆಯಿತು, ರಸ್ತೆ ಮೂಡದಿಂದ ಡ್ರೈನೇಜ್ ಮಾಡಿದ್ರು, ನಾವು ಡಕ್ ಹಾಕ್ತೀವಿ ಅಂತ ಹೇಳಿದ್ರು. ಡಕ್ ಹಾಕದೆ ಇದ್ದಕ್ಕಿದ್ದಂಗೆ ನಿಲ್ಲಿಸಿದಾಗ ಇಲ್ಲೆಲ್ಲ ಕ್ವಶನ್ ಮಾಡಿದಾಗ ಮುನ್ಸಿಪಲ್ ಅವ್ರು ಬಂದು ಡಕ್ ಹಾಕೋಕೆ ಪ್ರಯತ್ನ ಮಾಡಿದಾಗ ಆ ಜಮೀನವ್ರು ಬಂದು ತಕರಾರು ಮಾಡಿದ್ರು, ನಮ್ಮದು ಇಲ್ಲಿವರೆಗೂ ಜಾಗ ಇದೆ ಅಂತೇಳಿ. ಅದು ಆಲ್ರೆಡಿ ಆಗಲೇ ಎರಡು ಬಾರಿ ತಹಶೀಲ್ದಾರ್ ಬಂದು ಸರ್ವೆ ಮಾಡಿದ್ದಾರೆ, ಮತ್ತು ಸರ್ವೆ ಅಧಿಕಾರಿಗಳು ಬಂದಿದ್ದಾರೆ. ಮೊದಲು ಪೊಲೀಸು, ಮುನ್ಸಿಪಲ್ ಅವರು ಎಲ್ಲರೂ ಕೂಡ ಬಂದು ನೋಡಿದ್ದಾರೆ. ಆ ಸಂದರ್ಭದಲ್ಲೂ ಕೂಡ ತಿರುಗಾಡ ರಸ್ತೆಗೆ ಮುಳ್ಳು ಹಾಕಿ, ಅದು ಕೂಡ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ಯಾರೋ ಕಿಡಿಗೇಡಿಗಳು ತಿರುಗಾಡ ರಸ್ತೆಗೆ ಮುಳ್ಳು ಹಾಕಿ ರಸ್ತೆ ಒತ್ತುವರಿ ಮಾಡ್ಕೊತಾ ಇದ್ರು ಅಂತ ಆಗಲೇ ಕೂಡ ಪೇಪರ್ನಲ್ಲೂ ಬಂತು. ಅದು ಒಂದು 3-4 ತಿಂಗಳಿಂದನೂ ಕೂಡ ಈಗ ಆಲ್ರೆಡಿ ಪತ್ರಿಕೆಯಲ್ಲೂ ವರದಿ ಕೂಡ ಆಗಿತ್ತು. ಆವಾಗಲೇ ನಾವು ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ. ತಹಶೀಲ್ದಾರ್ ಎಲ್ಲ ಒಂದ್ಸರಿ ಅಳತೆ ಮಾಡಿಸ್ತೀವಿ, ಅಳತೆ ಮಾಡಿಸ್ಬಿಟ್ಟು ಕ್ರಮ ತಗೊಳವ ಅಂತ ಹೇಳಿದರು. ಆ ನಂತರ ಬಂದು ಇಲ್ಲಿ ಅಳತೆ ಮಾಡಿಸಿದಾಗ ಅಲ್ಲಿ 12 ಕುಂಟೆ ಜಮೀನು ಒಳಗಡೆ ನೀರಳ್ಳ ಖರಾಬಿದೆ ಅಂತೇಳಿ ಗೊತ್ತಾಯಿತು. ನೀರಳ್ಳ ಖರಾಬು ಈ ತಲೆ ಒಳಗಡೆ ಮೇಲ್ಗಡೆ ಸ್ವಲ್ಪ ಬೆಂಡಾಗಿದೆ ಪಶ್ಚಿಮ ದಿಕ್ಕಲ್ಲಿ ಅಂತ ಈ ದಿಕ್ಕಲ್ಲಿ ಇವರು ಮಾರ್ಕ್ ಹಾಕಿ ಹೋಗಿದ್ರು, ಸರ್ವೇಯರು ಮತ್ತು ತಹಶೀಲ್ದಾರೆಲ್ಲ. ಈ ದಿಕ್ಕಲ್ಲಿ ಮಾರ್ಕ್ ಹಾಕಿದಾಗ ಈ ಜಾಗದಲ್ಲಿ ಮುನ್ಸಿಪಲಿಂದ ಕಳೆದ ಒಂದು ತಿಂಗಳಿಂದ ಸ್ಲ್ಯಾಬ್ ಹಾಕಿ ತಿರುಗಾಡ ರಸ್ತೆ ಮಾಡಿದ್ರು ಜನಗಳಿಗೆ. ಈಗ ಏಕಾಏಕಿ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಆ ಮೈಸೂರಿಂದ ಒಬ್ಬ ಆನಂದ ಅಂತೇಳಿ, ಯಾರೋ ಗೂಂಡ ಅಂತ, ಅವನು ಅವತ್ತು ಕೂಡ ಬಂದು ಇಲ್ಲಿ ಧಮಕಿ ಹಾಕಿ ಹೋಗಿದ್ದಾನೆ ಪೊಲೀಸರ ಮುಂದೆ, ಒಬ್ಬ ಆನಂದ ಅಂತೇಳಿ. ಇನ್ನೊಬ್ಬ ಗಂಗಾಧರ್ ಅಂತ, ಅವ್ರ ತಂದೆ ಲಿಂಗಯ್ಯ ಅಂತ ಸರಸ್ವತಿ ಪುರಮವನು. ಮತ್ತು ಇಲ್ಲಿ ಲೋಕಲ್ ಒಬ್ಬ ನಾಗರಾಜು ಅಂತ, ಅವನ ಹೆಂಡತಿ ನಾಗರತ್ನ ಅಂತೇಳಿ, ಮತ್ತು ಶಂಕರಪ್ಪ ಯಾರು ಶಂಕರಪ್ಪ ಅಲಿಯಾಸ್ ತಂದೆ ಹೆಸರು ಆರ್ ರಾಜು ಅಂತೇಳಿ. ಇವರೆಲ್ಲ ಬಂದು ಈಗ ನಿಲ್ಸ್ಕೊಂಡು JCB ಯಾರೋ ಕತ್ವಾಳಿಪುರದಂತ JCB, ಆ JCB Bhairava ಅಂತೇಳಿ ಆ JCB ತಂದು ಇಲ್ಲಿ ಏಕೆ ಹಾಕಿ ಗುದ್ದಿ ಗುದ್ದಿ ಸ್ಟಾಪ್ ಎಲ್ಲ ಹೊಡೆದಾಕಿದ್ದಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಅಕ್ಕಪಕ್ಕ ಹೆಂಗಸ್ಗಳೆಲ್ಲ ಕ್ವಶನ್ ಮಾಡಿದಾಗ ಹೊಡೆದಾಕ್ಬಿಟ್ಟು ಎಲ್ಲ ಪೊಲೀಸ್ ಪತ್ತೆ ಅಂತ ಓಡ್ಬಿಟ್ಟವ್ರೆ. ನಾನು ಮೈಸೂರಲ್ಲಿದ್ದೆ, ಬರೋವಾಗ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಇಮಿಡಿಯೇಟಾಗಿ ಪೊಲೀಸ್ ಕಳಿಸಿದೆ. ತಹಸೀಲ್ದಾರ್ಗೆ ಫೋನ್ ಮಾಡಿದ್ದೀನಿ. ಇಮಿಡಿಯೇಟಾಗಿ ಪೊಲೀಸ್ ಕಳಿಸಿದಾಗ ಬರೋಷ್ಟರಲ್ಲಿ ಪೊಲೀಸು ನಾವೆಲ್ಲ ಬರೋಷ್ಟರಲ್ಲಿ ಇಲ್ಲಿಂದ ಅವರು ಕಾಲ್ ಕಿತ್ತು ಹೋಗಿದ್ದಾರೆ. ಇದು ಏಕಾಏಕಿ ಬರೀ ಗುಂಡಾಗಿರಿ ಮಾಡ್ತಾರೆ, ಪದೇ ಪದೇ ಬಂದು ಇಲ್ಲಿ ಗುಂಡಾಗಿರಿಗಳು ಮಾಡ್ತಾರೆ. ಇದ್ರ ಮೇಲೆ ಕ್ರಮ ತಗೋಬೇಕು. ಅವ್ರ ಮೇಲೆ ಇಮಿಡಿಯೇಟಾಗಿ FIR ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಮತ್ತು JCBನ ಸೀಜ್ ಮಾಡಬೇಕು ಅಂತೇಳಿ ತಹಸೀಲ್ದಾರ್ಗೆ ಮತ್ತು DYSPಗೆ ನಾನು ಈ ಮುಖಾಂತರ ಕೇಳ್ಕೊದೆ ಇಂಥ ಮುಖಾಂತರ.
ನಿಮ್ಮ ಹೆಸರು?
CM Shankar, ಅಧ್ಯಕ್ಷರು, ಮಾಜಿ ಪುರಸಭೆ. ಎಂಥ ಇರ್ಬೇಕು. ಇಲ್ಲಿ ನಾವು ಮಾತಾಡೋದನ್ನ ಬೇರೆಯವ್ರಿಗೆ ವಿಡಿಯೋ ಮಾಡಿ ಅಲ್ಲಿ ಕಳಿಸ್ತಾವ್ರೆ. ನೀವು ಅದನ್ನ ಇಲ್ಲಿ ನಿಂತ್ಕೊಂಡು JCB ಮಾಡೋಕ್ಕಾಗ್ತಾ ಇಲ್ಲ. ಎಂಥ ಜನ ನೀವು! ಅಲ್ಲ, ಕಿತ್ಕೊಳ್ಳೋದಲ್ಲಿರಲಿ, ಎಂತೆಂಥ ಮಿಣ್ಣು ಗುಡ್ಡ ಆಟ ಆಡ್ತಾರೆ ಇಲ್ಲಿ ಅಂತ. ನಾವು ಮಾತಾಡೋದು ಆಗಲೇ ವಿಡಿಯೋ ಆಯ್ತಾ ಇದೆ.